ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ
ಎಲ್ಲ ವಾಲ್ಮೀಕಿ ಸಮುದಾಯದವರು ರಾಜಕೀಯವನ್ನು ಮರೆತು ಒಟ್ಟುಗೂಡಿ ವಾಲ್ಮೀಕಿ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸೋಣ ಎಂದು ವಾಲ್ಮೀಕಿ ಸಮುದಾಯದ ಮುಖಂಡರು ಮನವಿ ಮಾಡಿದ್ದಾರೆ. ಅಕ್ಟೋಬರ್ ಏಳರಂದು ಚಿಂತಾಮಣಿಯಲ್ಲಿ ನಡೆಯಲಿರುವ ವಾಲ್ಮೀಕಿ ಜಯಂತ್ಯೋತ್ಸವದ ಅಂಗವಾಗಿ ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಸಮುದಾಯದ ಮುಖಂಡರು ಮಾತನಾಡಿ, ಕರ್ನಾಟಕ ಸರ್ಕಾರವು ವಾಲ್ಮೀಕಿ ಜಯಂತಿಯನ್ನು ನಾಡಹಬ್ಬವಾಗಿ ಆಚರಿಸುತ್ತಿರುವುದರಿಂದ ಅವರೊಂದಿಗೆ ನಮ್ಮ ಎಲ್ಲ ಕುಲಬಾಂಧವರು ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು ಬಿಕ್ಕಟ್ಟು ಬಾರದ ಹಾಗೆ ಒಗ್ಗಟ್ಟಿನಿಂದ ಪಕ್ಷಾಧಾರಿತವಲ್ಲದೆ ಈ ಮಹಾಪುರುಷನ ಜಯಂತಿಯನ್ನು ಆಚರಿಸಬೇಕಾಗಿರುವುದರಿಂದ ಎಲ್ಲ ಕುಲಬಾಂಧವರು ಜೊತೆಗೆ ಚಿಂತಾಮಣಿ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರು, ಸರ್ವಪಕ್ಷಗಳ ಮುಖಂಡರು, ವಿವಿಧ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿ ಮಹರ್ಷಿ ವಾಲ್ಮೀಕಿ ಅನುಗ್ರಹ ಪಡೆದು ಬಹಳ ವಿಜೃಂಭಣೆಯಿಂದ ಜಯಂತಿಯನ್ನು ಆಚರಣೆ ಮಾಡಲು ಸಹಕರಿಸಬೇಕೆಂದು ಕೋರಿದರು. ಅಕ್ಟೋಬರ್ ಏಳರಂದು ಬೆಳಗ್ಗೆ ಹತ್ತು ಗಂಟೆಗೆ ಪ್ರವಾಸಿ ಮಂದಿರದಿಂದ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಕಾರ್ಯಕ್ರಮ ಆರಂಭವಾಗಲಿದ್ದು, ಮಧ್ಯಾಹ್ನ ಒಂದು ಗಂಟೆಗೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮುದಾಯದ ಎಲ್ಲ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಬರುವ ಅಕ್ಟೋಬರ್ ಏಳನೇ ತಾರೀಕು ಮಂಗಳವಾರ ನಡೆಯುವ ವಾಲ್ಮೀಕಿ ಮಹರ್ಷಿಯ ಜಯಂತಿಯನ್ನು ಚಿಂತಾಮಣಿ ತಾಲೂಕಲ್ಲಿ ವಾಲ್ಮೀಕಿ ಸಮುದಾಯದ ಸಮಸ್ತ ವಾಲ್ಮೀಕಿ ಬಂಧುಗಳು ಹಾಗೂ ಸಾರ್ವಜನಿಕರು, ಸಂಘ ಸಂಸ್ಥೆಯವರು, ತಾಲೂಕು ಪಂಚಾಯತಿ ಸದಸ್ಯರು ಹಾಗೂ ಎಲ್ಲ ಸಾರ್ವಜನಿಕ ಬಂಧುಗಳು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಈ ಒಂದು ಜಯಂತಿಗೆ ಭಾಗವಹಿಸಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ನಾಗರಿಕರಲ್ಲೂ ಕೂಡ ಮನವಿ ಮಾಡ್ಕೊಳ್ತೀನಿ.
ನಮ್ಮ ಕುಲಬಾಂಧವರಲ್ಲಿ ವಿನಂತಿ, ಇಡೀ ಚಿಂತಾಮಣಿ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರಲ್ಲೂ ಹಾಗೂ ಎಲ್ಲ ವರ್ಗಗಳಲ್ಲೂ ವಿನಂತಿ, ಈ ಮಹಾ ಕಾವ್ಯ ರಾಮಾಯಣವನ್ನು ರಚಿಸಿದ್ದು ಇಡೀ ವಿಶ್ವದಲ್ಲೇ. ಯಾಕಂದರೆ ಈತನಷ್ಟು ಮಹಾಕವಿ ಇನ್ಯಾರು ಆ ಕಾಲಘಟ್ಟದಲ್ಲಿ ಹುಟ್ಟಿಲ್ಲ. ಆದ್ದರಿಂದ ಇವರು ಇನ್ನೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾವಿರದ ಶ್ಲೋಕಗಳಲ್ಲಿ ಆ ರಾಮಾಯಣವನ್ನು ಮತ್ತು ಅನೇಕ ಗ್ರಂಥಗಳನ್ನು ಬರೆದಿರುವಂತಹ ಮಹಾಪುರುಷ ವಾಲ್ಮೀಕಿ ಅವರು ಈ ದಿನ ನಮ್ಮ ಭಾರತದಲ್ಲಿ ಇಷ್ಟು ಪ್ರಖ್ಯಾತಿ ಆಗಬೇಕಾದ್ರೆ ಆತನ ಒಂದು ಆ ಜ್ಞಾನ ಇದೆಯಲ್ಲ, ಅದು ಬಹಳ ಮುಖ್ಯ. ಆದ್ದರಿಂದ ನಮ್ಮ ಚಿಂತಾಮಣಿ ಸಮಸ್ತ ತಾ ತಾಲೂಕಿನಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇದ್ರೂ ಅದನ್ನು ಮರೆತು, ಯಾಕಂದರೆ ಈಗ ಸಂವಿಧಾನದಲ್ಲಿ ಎಷ್ಟೋ ಪಕ್ಷಗಳಿದ್ದಾವೆ, ಆದರೆ ಆ ಪಕ್ಷಗಳಲ್ಲಿ ಗುರುತಿಸ್ಕೊಂಡಿರೋರು ಕೂಡ ಈ ಅದೆಲ್ಲ ಎಲೆಕ್ಷನ್ನು ಆಟ ಆ ಕಾಲಕ್ಕೆ ಹೋಗ್ಬೇಕು, ಆ ಕಾಲಘಟ್ಟಕ್ಕೆ ಹೋಗಬೇಕು. ಎಲೆಕ್ಷನ್ಗಳಲ್ಲಿ ಅಲ್ಲಿ ಹೋಗಿ ಬೇಕಾದರೆ ಏನಾದರೂ ಮಾತಾಡಿಕೊಳ್ಳಿ. ಇದು ನಮ್ಮ ಸಮುದಾಯದ ಮಹಾಪುರುಷನ ಜಯಂತಿ ಆಗಿರೋದ್ರಿಂದ ಎಲ್ಲರೂ ಒಗ್ಗಟ್ಟಾಗಿ ಸಾಮರಸ್ಯವಾಗಿ ಬಂದು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ತಾರೀಕು ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ತಾಲೂಕು ಸಭಾಂಗಣದಿಂದ, ತಾಲೂಕು ಪಂಚಾಯತಿ ಸಭಾಂಗಣದಿಂದ ಮೆರವಣಿಗೆ ಇರುತ್ತೆ. ಯಾರ್ಯಾರು ಅವರವರ ಶಕ್ತಾನುಸಾರ ಪಲ್ಲಕ್ಕಿಗಳನ್ನು ಮಾಡಿ ಮೆರವಣಿಗೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಹಾಗೆಯೇ ಇಲ್ಲಿ ನೆರೆದಿರತಕ್ಕಂಥ ನಮ್ಮ ವಾಲ್ಮೀಕಿ ಕುಲ ಕುಲ ಬಾಂಧವರಿಗೂ ಹಾಗೂ ಪತ್ರಿಕಾ ಪತ್ರಿಕಾೋದ್ಯಮ ಎಲ್ಲ ಮಿತ್ರರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ ವಿಜೃಂಭಣೆ ವಿಜೃಂಭಣೆಯನ್ನು ನಡೆಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ. ತಾಲೂಕ್ ಪಂಚಾಯಿತಿ.
ಜೈ ವಾಲ್ಮೀಕಿ ಅಂದ್ರು ಅಣ್ಣ. ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ. ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಎಲ್ಲ ವಾಲ್ಮೀಕಿ ಬಾಂಧವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಇವಾಗ ಏಳು ಹತ್ತು ಸ ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ನಡೆಯಲಿರುವ ವಾಲ್ಮೀಕಿ ಜಯಂತಿಯ ಅಂಗವಾಗಿ ನಾವಿಲ್ಲಿ ಸೇರಿರ್ತೀವಿ. ಇಲ್ಲಿ ಏಳನೇ ತಾರೀಕು ಹತ್ತು ಗಂಟೆಗೆ ಇಲ್ಲಿ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಕಾರ್ಯಕ್ರಮ ಇರುತ್ತೆ. ಎಲ್ಲ ತಾಲ್ಲೂಕಿನ ಎಲ್ಲ ಕುಲಬಾಂಧವರು ಯಾವುದೇ ಭೇದಭಾವ ಮರೆತು ಎಲ್ಲರೂ ಒಗ್ಗೂಡಿ ಈ ವಿಜೃಂಭಣೆಯಿಂದ ಪಲ್ಲಕ್ಕಿಗಳಲ್ಲಿ ಮೆರವಣಿಗೆ ಹೋಗಿ ಎಲ್ಲ ಚಿಂತಾಮಣಿ ತಾಲ್ಲೂಕೆಲ್ಲ ನಾವು ಚೆನ್ನಾಗಿ ಮಾಡಬೇಕೆಂದು ನಾವು ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಎಲ್ಲ ಜನಾಂಗದವರು, ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ನಮಗೆ ಸಹಕಾರ ಕೊಡಬೇಕೆಂದು ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ತಾಲ್ಲೂಕು ಪಂಚಾಯತಿಯಿಂದ ಮೆರವಣಿಗೆ ಹೋಗ್ತೀವಿ. ಅಲ್ಲಿ ವಾಲ್ಮೀಕಿ ವೃತ್ತದಿಂದ ಅಲ್ಲೋಗಿ ರಿಟರ್ನ್ ಬಂದು ಮತ್ತೆ ಇಲ್ಲಿ ಪ್ರೋಗ್ರಾಮ್ ಇರುತ್ತೆ. ಎಲ್ಲ ಗಣ್ಯರು ಬಂದು ತಾಲ್ಲೂಕು ಪಂಚಾಯಿತಿ ಹಾಲಲ್ಲಿ ಪ್ರೋಗ್ರಾಮ್ ಮಾಡ್ತಾರೆ.
ಅದ್ಧೂರಿಯಾಗಿ ನಡೆಯಲಿದ್ದು, ಎಲ್ಲ ಗ್ರಾಮಗಳಿಂದ ಎಲ್ಲ ಜನಗಳನ್ನ ಕರ್ಕೊಂಡು ಬಂದು ಅದ್ಧೂರಿಯಾಗಿ ಜನಗಳನ್ನ ಜಾಸ್ತಿ ಕರ್ಕೊಂಡು ಬಂದದ್ದು ನಮ್ಮ ಕುಲಬಾಂಧವರಲ್ಲಿ ಮನವಿ ಮಾಡುತ್ತೇನೆ.
ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಕರೆದ ತಕ್ಷಣ ಬರೆದಂಥ ಮೀಡಿಯಾ ಮಿತ್ರರಿಗೆ ತುಂಬ ಹೃದಯ ಹೃದಯದ ಧನ್ಯವಾದಗಳು. ಕಾರ್ಯಕ್ರಮ ಈ ಒಂದು ಪ್ರೆಸ್ ಮೀಟ್ ಕರೆತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ತಾರೀಕು ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ವಾಲ್ಮೀಕಿ ಜಯಂತಿಯನ್ನು ಅದ್ಧೂರಿಯಾಗಿ ಮಾಡಬೇಕು ಅಂತ ಒಂದು ಭಾವನೆಯಿಂದ ಎಲ್ಲ ವಾಲ್ಮೀಕಿ ಕುಲಬಾಂಧವರಲ್ಲಿ ಮನಂತಿ ಮಾಡ್ಕೊತ ವಿನಂತಿ ಮಾಡ್ಕೊತ ಎಲ್ಲರೂ ಊರುಗಳಿಂದ, ಎಲ್ಲ ಊರುಗಳಿಂದ, ಪಂಚಾಯತಿಗಳಿಂದ ಒಂದೊಂದು ಊರಿಗೆ ಕನಿಷ್ಠ ಪಕ್ಷ ಒಂದು ಇಪ್ಪತ್ತು ಮೂವತ್ತು ಜನ ಬರಬೇಕಾಗಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊತ ತಮ್ಮನ್ನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲ ಬೇರೆ ತಾಲೂಕುಗಳಲ್ಲಿ ಬಹಳ ಅದ್ಧೂರಿಯಾಗಿ ಬಹಳ ಒಂದು ಚೆನ್ನಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಮಾತ್ರ ಒಂದು ಐದಾರು ವರ್ಷಗಳಿಂದ ಹಿಂದೆ ಇದ್ದೀವಿ. ವಾಲ್ಮೀಕಿ ಜಯಂತಿಯನ್ನು ಮಾಡೋದ್ರಲ್ಲಿ ವಾಲ್ಮೀಕಿ ಜನಾಂಗದವರು ತುಂಬ ಹಿಂದೆ ಇದ್ದೀವಿ. ಪಕ್ಕದ ತಾಲೂಕುಗಳಲ್ಲಿ ಚಿಕ್ಕಬಳ್ಳಾಪುರ ಆಗಲಿ, ಕೋಲಾರ ಆಗಲಿ, ಶಿಡ್ಲಘಟ್ಟ ಆಗಲಿ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಬಹಳ ಹಿಂದೆ ಇದ್ದೀವಿ. ದಯವಿಟ್ಟು ವಾಲ್ಮೀಕಿ ಕುಲಬಾಂಧವರಲ್ಲಿ ಕಳಕಳಿಯ ಮನವಿ, ಎಲ್ಲರೂ ಒಗ್ಗೂಡಿ ಒಗ್ಗೂಡಿಸುತ್ತಾ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ವಾಲ್ಮೀಕಿ ಸಮುದಾಯದ ಸಮುದಾಯ ಸಂಘಟನೆಗಳಿಂದ ಎಲ್ಲ ಜನರಿಂದ ಬಹಳ ವಿಜೃಂಭಣೆಯಿಂದ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿ ಮಾಡ್ ಮಾಡ್ಕೊತಾ ಇದ್ವಿ. ಇನ್ನೊಂದೇನಪ್ಪ ಅಂದರೆ, ಮೊದಲು ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಂಥವರು ದೊ ಹಿರಿಯರು ದೊಡ್ಡವರು ತುಂಬ ಚೆನ್ನಾಗಿ ಮಾಡ್ಕೊತ ಬಂದರು. ಸಾದಪ್ಪ ಆಗಲಿ, ನಮ್ಮ ಇವರು ವಂಕಸೀನಪ್ಪ ಆಗಲಿ, ಆಕಲ್ ರಾಜಣ್ಣವರಾಗಲಿ, ಇಂಥವರೆಲ್ಲ ದೊಡ್ಡ ದೊಡ್ಡವರು ಮೊದಲು ಭಾರಿ ವಿಜೃಂಭಣೆಯಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಇತ್ತೀಚೆಗೆ ಈ ನಡುವೆ ಯಾಕೋ ಬಹಳ ಹಿನ್ನಡೆ ಆಗ್ತಾ ಇದೆ. ಈ ತಾಲೂಕಲ್ಲಿ ವಾಲ್ಮೀಕಿ ಜನಾಂಗ ಬಹಳ ಅಂದರೆ ಬಹಳ ಹಿನ್ನಡೆ ಆಗ್ತಾ ಇದೆ, ಯಾಕೋ ಗೊತ್ತಿಲ್ಲ. ದಯವಿಟ್ಟು ಎಚ್ಚೆತ್ಕೊಳ್ಳಿ. ಎಲ್ಲ ವಾಲ್ಮೀಕಿ ಸಮುದಾಯದ ಸಂಘಟನೆಗಳು ಎತ್ತೆ ಎಚ್ಚೆತ್ಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊತ ಪ್ರಾರ್ಥಿಸುತ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಾಲ್ಮೀಕಿ.
ಎಲ್ಲರಿಗೂ ನಮಸ್ಕಾರ. ಹಾಗೂ ಮೀಡಿಯಾ ಮಿತ್ರರಿಗೆ, ನಮ್ಮ ಗುರುಗಳಿಗೆ ನನ್ನ ಕಡೆಯಿಂದ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು ತಿಳಿಸುತ್ತಿದ್ದೇನೆ. ನಾನು ಹೇಳೋದೇನೆಂದರೆ, ಪ್ರತಿ ವರ್ಷವೂ ಇವಾಗ ಇವಾಗ ತಾನೇ ನಮ್ಮ ಶಂಕರಣ್ಣ ಅವ್ರು ಹೇಳಿದ್ರು, ವಾಲ್ಮೀಕಿ ಜಯಂತಿ ಪ್ರತಿಯೊಂದು ಕಡೆನೂ ಅದ್ದೂರಿಯಾಗಿ ನಡೀತಿದೆ, ನಮ್ಮ ಕಡೆ ಯಾಕೆ ನಡೀತಾ ಇಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಕಡೆ ವಾಲ್ಮೀಕಿ ಜಯಂತಿ ಬಂದಾಗ ರಾಜಕೀಯ ಕಟ್ತಾ ಇದ್ದಾರೆ. ಆ ರಾಜಕೀಯ ಅನ್ನೋದು ಕಟ್ಟೋದು ಬಿಟ್ಬಿಟ್ಟು ಪ್ರತಿಯೊಬ್ಬರು ಒಗ್ಗೂಡು ಒಕ್ಕು ಒಕ್ಕೂಟ್ಕೊಂಡು ಜಯಂತಿ ನಡೆಸ್ಕೊಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ.
ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಪಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು ಒಂದು ಒಂದು. ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ.
ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು.
Still searching for right property to invest which gives you return on investment high and has every legal thing? This is for you. Chelur New Town. ಎಲ್ಲರಿಗೂ ನಮಸ್ಕಾರ. ಈ ಚೇಳೂರ್ ನ್ಯೂ ಟೌನ್ ಅನ್ನು ಅಭಿವೃದ್ಧಿಪಡಿಸಿದವರು ಮೂನ್ ಸ್ಟಾರ್ ಬಿಲ್ಡರ್ಸ್. ಇಪ್ಪತ್ತೇಳು ಎಕರೆನಲ್ಲಿ ಉಪಸ್ಥಿತವಾಗಿರುವ ಮಾಸ್ಟರ್ ಪ್ಲಾನ್ ಟೌನ್ಶಿಪ್ ಗ್ರೀನರಿ ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. ಅರವತ್ತು ಅಡಿ ಮೇನ್ ರೋಡ್, ಮೂವತ್ತು ಮತ್ತೆ ನಲವತ್ತು ಅಡಿ ಸಬ್ ರೋಡ್ಗಳು ಹಾಗೂ ಪ್ರತಿಯೊಂದು ಸೈಟ್ಗೆ underground electric cable, underground U G D, water supply ಮತ್ತು ಅಂಡರ್ಗ್ರೌಂಡ್ ಡ್ರೈನ್ ವಾಟರ್ ಸಿಸ್ಟಮ್ ಕೂಡ ಅವೈಲೇಬಲ್ ಇದೆ. ಮತ್ತು ಲೇಔಟ್ ಸುತ್ತಲೂ ಪಾರ್ಕ್ಸ್, ಅಡ್ವಾನ್ಸ್ ಎಲೆಕ್ಟ್ರಿಸಿಟಿ ಲೈಟ್ಸ್. ನಿಮ್ಮ ಚೇಳೂರ್ New Town National Highway forty four high elevated point location ನಲ್ಲಿ ಉಪಸ್ಥಿತವಾಗಿದೆ. ಕನೆಕ್ಟಿವಿಟಿ ಮತ್ತು ಪೀಸ್ಫುಲ್ ಲಿವಿಂಗ್ ಎರಡೂ ಸಿಗುವ ವಾತಾವರಣ. ಜಿಲ್ಲಾ ಅಧಿಕಾರಿಗಳಿಂದ ಭೂ ಪರಿವರ್ತನೆ, ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದನೆ ಪಡೆದಿರುವ ನಿವೇಶನಗಳು, ಹೇ ಖಾತಾ ಹೊಂದಿರುವ ಖಾಲಿ ನಿವೇಶನಗಳು ಉಪಸ್ಥಿತವಾಗಿದೆ ಹಾಗೂ ಬ್ಯಾಂಕ್ನಲ್ಲಿ ಲೋನ್ ಸುಲಭವಾಗಿ ಸಿಗುವ ದಾಖಲೆಗಳು ಕೂಡ ಸಿಗುತ್ತದೆ. With twenty four seven security, well laid footpaths, with every corner a designer element, perfect property for your secure and high return investment. First twenty customers who buys and constructs their property, Moon Star Builders ಕಡೆಯಿಂದ ನಾನ್ನೂರು ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ ಐದು percent extra discount. Site visit ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನ ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ head office Moon Star Builders Chintamani ಅಥವಾ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ D M property for brochure. Property ತಗೊಳ್ಳಕ್ಕೆ wait ಮಾಡಬೇಡಿ, ಪ್ರಾಪರ್ಟಿ ತಗೊಳ್ಳಿ ಮತ್ತೆ ವೇಟ್ ಮಾಡಿ.